ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕಾರಲ್ಲಿ ಹೋಗ್ತಾ ಇದ್ದಾನೆ ಆಯ್ತಾ, ಎಲ್ಲ ಬಿಸಿಲುಂಟು. ಅವನು ನಡ್ಕೊಂಡು ಹೋದಾಯ್ತು. ನಾನು ಹೇಳ್ದೆ, ನೀನು ಹೋಗು, ನಾನು ಸ್ವಲ್ಪ ಮತ್ತೆ ಬರ್ತೇನೆ, ನನಗೆ ಸ್ವಲ್ಪ ಲೇಟ್ ಆಗ್ತದೆ ಬರಲಿಕ್ಕೆ ಅಂತ. ಸ್ವಲ್ಪ ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡಲಿಕ್ಕಿತ್ತು ಇನ್ಸ್ಟಾಗ್ರಾಮಿದ್ದು, ಅದು ಎಡಿಟ್ ಮಾಡಿ ಆಗಿರಲಿಲ್ಲ. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಮತ್ತು ರೂಮಲ್ಲಿ ಇವತ್ತು ನೀರು ಸಹ ಇರಲಿಲ್ಲ, ಆದ ಕಾರಣ ಸ್ವಲ್ಪ ಲೇಟ್ ಆಯ್ತು ಆಯಿತಾ. ಅವನು ಅಮ್ಮ ವೆಯ್ಟ್ ಮಾಡ್ತಾನ ಅಲ್ಲ ನಡ್ಕೊಂಡು ಹೋಗ್ತಾ ಇದ್ದಾನೆ ಗೊತ್ತಿಲ್ಲ ನನಗೆ. ನಾನು ನಡ್ಕೊಂಡು ಹೋಗುವಾಗ ಈ ಸುಡಾನಿ ಸಿಕ್ಕಿದ್ದ, ನಮ್ಮನ್ನು ಯಾವಾಗಲೂ ಡ್ರಾಪ್ ಮಾಡುವ ಸುಡಾನಿ ಸಿಕ್ಕಿದ್ದ. ಅವನ ಹತ್ರ ನಾನು ಇವಾಗ ಹೋಗ್ತಾ ಇದ್ದೇನೆ. ನಾನೊಂದು ಡೆಲಿವರಿ ಕೊಡಲಿಕ್ಕಿದ್ದ, ಆ ಡೆಲಿವರಿ ಕೊಟ್ಟು ಇವಾಗ ಸೀದಾ ನಾನು ಜಿಮ್ಗೆ ಡ್ರಾಪ್ ಮಾಡ್ತಾ ಇದ್ದೇನೆ ಆಯಿತಾ. ಟೈಮ್ ಆಗ್ತಾ ಇರಲಿಲ್ಲ, ಒಳ್ಳೆ ಬಿಸಿಲುಂಟು, ಭಾರಿ ಖುಷಿ ಆಗ್ತಾ ಉಂಟು. ಬಿಸಿಲಲ್ಲಿ ಒಂದು ಖುಷಿ ಬೇರೆ. ಹಾಗೆಲ್ಲ ವಿಷಯ ಹಾಗಾದರೆ. ಮತ್ತೆಂತ ಸಮಾಚಾರ ಎಲ್ಲ? ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ, ಆರಾಮಾಗಿದ್ದೀರಾ? ಎಂಥದ್ದು ಗೊತ್ತಿಲ್ಲ. ಊರಲ್ಲಿ ಏನಾದರೂ ವಿಶೇಷ ಉಂಟಾ? ಊರಲ್ಲಿ ವಿಶೇಷ ಅಂದರೆ ಭಯಂಕರ ವಿಶೇಷ ಆಯಿತಾ. ಇವತ್ತು ನಾನೊಂದು ನ್ಯೂಸಲ್ಲಿ ಒಂದು ವಿಡಿಯೋ ನೋಡಿದೆ ಆಯಿತಾ. ಒಂದು ಮನುಷ್ಯನನ್ನು ಬೈಕಲ್ಲಿ ಕಟ್ಟಿಕೊಂಡು ಇಳಿದುಕೊಂಡು ಹೋಗ್ತಾ ಇದ್ದಾರೆ ಒಂದು ಮನುಷ್ಯರು. ಈ ಮನುಷ್ಯರಿಗೆ ಮನುಷ್ಯತ್ವ ಅಂತ ಸಾಧನೆವೇ ಇಲ್ವಾ? ಒಂದೊಂದು ದಿವಸ ಒಂದೊಂದು ವಿಡಿಯೋ ಬರ್ತಾ ಇದ್ದ ಮನುಷ್ಯರ ಹೃದಯ ಎಲ್ಲ ಇವಾಗ ಕಲ್ಲಾಗಿ ಹೋಗಿದೆ. ಎಂಥದ್ದು, ಯಾವ ಕಾರಣಕ್ಕೆ ಡೆಲ್ಲಿ ಅಲ್ಲಿ ಆಗಿದ್ದ ವಿಷಯ ಇದೆ, ಇವತ್ತು ಬಂದ ನ್ಯೂಸು. ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ರಿಯಾಕ್ಟ್ ಆಗಿ ವಿಡಿಯೋ ಮಾಡಿದ್ದೇನೆ ಆಯಿತಾ. ಎಂತ ಆಗಿದೆ ಮನುಷ್ಯರಿಗೆ ಇವಾಗ? ಎಲ್ಲರೂ ಹುಚ್ಚರಾಗಿದ್ದಾರಾ? ಎಂಥದಲ್ಲ ಹುಚ್ಚರ ಥರ ಆಟ ಆಡ್ತಿದ್ದಾರಾ? ಇವು ಪೊಲೀಸರವ್ರು ಏನು ಮಾಡ್ತಿದ್ದಾರೆ ಅಂತ ರಿಯಾಕ್ಷನ್ ಎಂತ ತೆಗೆಯುವುದಿಲ್ಲ. ಎಂಥ ಅವಸ್ಥೆ ಮಾರ್ರೆ. ಆ ವಿಡಿಯೋ ನೋಡಿದ್ರೆ ನನಗೆ ಒಂಥರ ಬೇಜಾರಾಗಿ, ಬೇಕಾದ್ರೆ ನಾನು ಆ ವಿಡಿಯೋವನ್ನು ಸೈಡಲ್ಲಿ ನಿಮಗೆ ತೋರಿಸ್ತೇನೆ ನೋಡಿ ಆಯಿತಾ. ಎಂಥ ಅವಸ್ಥೆ ಅಲ್ಲ, ಒಂದು ಹಣಕ್ಕಾಗಿಯಾ ಅಲ್ಲ, ಅವನು ಏನಾದರೂ ಉಪದ್ರ ಮಾಡಿದ್ದೇನಾ, ಎಂಥ ಪರ್ಸನಲ್ ಆಗಿಯಾ, ಎಂಥ ಸರ್ ಏನು ಬೇಕಾದರೆ ಮಾಡಲಿ, ಆ ಥರ ಮಾಡಲಿಕ್ಕೆ ಬರಲ್ಲ. ಒಂದು ಸತ್ತ ನಾಯಿಯನ್ನು ಕೂಡ ಸಹ ಆ ಥರ ಬೈಕಲ್ಲಿ ಎಳೆದುಕೊಂಡು ಹೋಗಲಿಕ್ಕೆ ಬಾರದು, ಅದು ಒಂದೇ ತಪ್ಪು. ಆ ಜೀವ ಇರುವ ಮನುಷ್ಯನನ್ನು ಇಬ್ಬರು, ಒಬ್ಬರಲ್ಲೋ ಇಬ್ಬರು, ಒಬ್ಬರು ಬೈಕ್ ಬಿಡೋನು ಮತ್ತೊಬ್ಬರು ಅಲ್ಲಿನಲ್ಲಿ ಕಟ್ಟಿ ಬೈಕಿನ ಕೆರಿಯರಿಗೆ ಕಟ್ಟಿ ಅವನನ್ನು ಎಳೆದುಕೊಂಡು ಹೋಗುದು ರೋಡಲ್ಲಿ. ಅದು ಸಿಟಿಯಲ್ಲಿ, ಸಿಟಿ ಅಂದರೆ ಗಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಎಳೆದುಕೊಂಡು ಹೋಗುದು. ಹುಚ್ಚರ ಥರ ಮಾಡ್ತಾ ಇದ್ದಾರೆ ಅಂತ. ಎಂಥದ್ದಾಗಿದೆ ಅಂತ. ಶೀ, ದೊಡ್ಡದ ಈ ಥರ ಮಾಡಲಿಕ್ಕೆ ಬಾರದು. ಎಂತ ಆಗಿದೆ ಇವರಿಗೆಲ್ಲ? ಹುಚ್ಚರ ಥರ ಮಾಡ್ತಾ ಇದ್ದಾರಲ್ಲ ಇಬಿ. ಅದೇ ಇದು ಮತ್ತೆ ಈ ಸೌದಿ ಅರಬ್ ಕಂಟ್ರಿಯಲ್ಲಿ ಏನಾದರೂ ಮಾಡಿದಿಲ್ಲ ಅವನು, ಮತ್ತೆ ನಾಳೆ ಅವನು ಬೆಳಿಗ್ಗೆ ಸೂರ್ಯನೇ ನೋಡ್ಲಿಕ್ಕಿಲ್ಲ. ಏನು ಕಾನೂನು ಏನು ಮಾಡ್ತಾ ಇದೆಯಾ, ಪೊಲೀಸ್ನವರು ಏನು ಮಾಡ್ತಿದ್ರು ಎಂತ ಸಹ ನನಗೆ ಗೊತ್ತಾಗುದಿಲ್ಲ ಆಯ್ತಾ. ಇಷ್ಟ ಬಂದಾಗೆ ಮಾಡ್ತಿದ್ರು, ದುಡ್ಡಿದ್ರೆ ದುನಿಯಾ ಅಂತ ಊರಲ್ಲಿ ಇವಾಗ. ಯಾರಿಗೆ ಏನು ಬೇಕಾದ್ರೆ ಮಾಡ್ಬೋದು, ಕೇಳೋರು ಇಲ್ಲ, ಮಾತಾಡೋರು ಇಲ್ಲ, ಎಂತ ಸಹ ಇಲ್ಲ, ಎಲ್ಲ ಹುಚ್ಚರಾಗಿ ಹೋಗಿದ್ದಾರೆ.
और दिखाना क्या दोबारा?
हाँ, एक
बड़ा नहीं, ऐसी आएगी इतने सेकंड की वीडियो अगर वो
प्ले करना है इसको। कर दो, प्ले कर दो।
ನಡೀದೆ ಜಿಮ್ಮಿಗೆಲ್ಲ ಹೋಗಿ ಬಂದಾಯಿತು, ಒಳ್ಳೆ ಹಸಿವಾಗ್ತಾ ಉಂಟು. ಇವತ್ತು ಮಧ್ಯಾಹ್ನ ಬೀಟ್ರೂಟ್ ಜ್ಯೂಸ್ ಸಹ ಕುಡಲಿಲ್ಲ, ಎಂಥ ಮರೆತು ಹೋದಿದೆ ಆಯಿತಾ. ಇವಾಗ ಇವಾಗ ಎಂತ ಹೋದ ನನಗೆ ಭಯಂಕರ ಮರೀತಾ ಇರೋದು. ಒಳ್ಳೆ ದಾಲ್, 100 ಗ್ರಾಮ್ ರೈಸ್, ಬಾ ಕೊಯ್ದು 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 ತಿನ್ನಬೇಕು. ಬೀಟ್ರೂಟು ಕ್ಯಾರೆಟ್ ಎಲ್ಲ ಇದೆ. ಯಾವ ಥರ ಉಂಟು ಹೇಗೆ ಉಂಟು ಅಂತ ಗೊತ್ತಿಲ್ಲ. ಬಿಸ್ಮಿಲ್ಲ ಅಸ್ರಫ್ ಮಾಡಿದ್ದು ಇಷ್ಟು ಸಾಕಾಗ್ತದೆ, ಜಾಸ್ತಿ ಅಂತ ಬೇಡ. ಜಿಮ್ ಮಾಡಿ ಬಂದದಲ್ಲ, ಏನಾದರೂ ಅಂದರೆ ತಿನ್ನಬೇಕು, ಇಲ್ಲಾಂದರೆ ಭಯಂಕರ ಟಯರ್ಡ್ ಆಗ್ತದೆ. ಅಬ್ಬ ಉಪ್ಪು ನಿದ್ದೆಯಲ್ಲಿ ಎದ್ದು ಉಪ್ಪಾಗಿದ್ದು ಕಾಣ್ಬೋದು ಮಾರ್ರೆ, ಭಯಂಕರ ಉಪ್ಪುಂಟು, ತಿನ್ ಬಾಯಿಗೆ ಇಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಉಪ್ಪುಂಟು. ಅಲ್ಲಿ ಸ್ನಾನ ಮಾಡಿ ನಮಾಜ್ ಮಾಡಿ ಶಾಪಿಗೆ ಹೋಗಬೇಕು. ಮತ್ತು ನಾನು ಅವಾಗ ಹೇಳಿದೆಲ್ಲ, ಆ ವಿಡಿಯೋದ ಅಭಿಪ್ರಾಯ ನೀವು ಹೇಳಿತ್ತ, ಹೀಗೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ. ಸರಿ ಅಲ್ಲ ಅಲ್ವಾ? ಎಲ್ಲ ನೋಡಿದ್ರಲ್ಲ, ನಿಮಗೆಲ್ಲ ಸಿಕ್ಕಿರ್ಬೋದು, ಆದರೂ ಕೂಡ ಒಮ್ಮೆ ನೋಡಿ, ಆಲೋಚನೆ ಮಾಡಿ ನೋಡಿ ಸರಿಯಾ ತಪ್ಪಾ ಅಂತ. ಇದರಲ್ಲಿ ನಾನು ರಿಯಾಕ್ಟ್ ಮಾಡಿದ್ದು ತಪ್ಪಾ ಅಲ್ಲ ಸರಿ ಅಂತ ನೀವೇ ಒಮ್ಮೆ ಆಲೋಚನೆ ಮಾಡಿ ನನ್ನ ಹತ್ರ ಹೇಳಿ ಆಯಿತಾ. ಏ ಅಪ್ಪ, ಸ್ನಾನ ಎಲ್ಲ ಮಾಡಿ ಆಯಿತು, ನಮಾಜೆಲ್ಲ ಮಾಡಿ ಆಯಿತು. ಇವತ್ತು ಸೀದಾ ಡ್ಯೂಟಿಗೆ ಹೋಗ್ತಾ ಇದ್ದೇನೆ. 4:30, 4:15 ಆಗ್ತಾ ಬಂತು. 5:30 ಆಗುವಾಗ ಮಾರಿ ಬಾಂಗಾಗುತ್ತೆ. ಮಾರಿ ಬಾಂಗ ತನಕ ಡ್ಯೂಟಿ ಮಾಡ್ತೀನಿ. ಆಮೇಲೆ 1-1.5 ಗಂಟೆ ಸ್ವಲ್ಪ ಲೈಟಾಗಿ ನಿದ್ದೆ ಮಾಡ್ತೀನಿ ಆಯಿತಾ. ಇಲ್ಲಾಂದರೆ ತಲೆ ಹುಚ್ಚಾಗ್ಬೋದು. ಜಿಮ್ ಮಾಡಿ ಬಂದು ಸ್ವಲ್ಪ ಆದರೆ ರೆಸ್ಟ್ ತಗೊಳ್ಬೇಕಾಗ್ತದೆ ಬಾಡಿಗೆ. ನನಗೆ ಬಾಡಿಗೆ ರೆಸ್ಟ್ ಸ್ವಲ್ಪ ಕಡಿಮೆ ಇದೆ. 2-3 ತಿಂಗಳಾದರೆ ಸರಿ ಆಗ್ತದೆ. ಆದರೆ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ತೀನಿ. ಎಂತ ಮಾಡ್ಬೋದು, ನಿಮೂರ್ತಿಗೆ ಆ ಥರ ಮಾಡಬೇಕು. ಇವಾಗ ಡ್ರೆಸ್ ಎಲ್ಲ ತುಂಬ ಫಿಟ್ ಆಗ್ತದೆ ಆಯಿತಾ. ಓಕೆ, ಫಸ್ಟಿಂದ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದ್ದೀನಿ. ಫಸ್ಟಿಗೆ ನನ್ನ ಹೊಟ್ಟೆ ಎಷ್ಟಿತ್ತು ಅಂತುಂಟಾ, ಎಷ್ಟಪ್ಪ ಬರೆದಿಟ್ಟಿದ್ದೇನೆ ಆಯಿತಾ, 47, 47 ಏನೋ ಇತ್ತು, 47 ಇತ್ತು ಹೊಟ್ಟೆ. ಇವಾಗ ನಂದು ಎಷ್ಟಿದೆ ಗೊತ್ತುಂಟಾ, ಇದು ಇಲ್ಲಿ ಮೊನ್ನೆ ನೋಡಿದಾಗ 43, ತುಂಬ ಕಡಿಮೆ ಆಗಿದೆ. ಇನ್ನೂ ಸಹ ಕಡಿಮೆ ಆಗಬೇಕು, ಇಲ್ಲಾಂದರೆ ಆಗಲಿಕ್ಕಿಲ್ಲ. ಕೆಲಸ ಎಲ್ಲ ಭಯಂಕರ ಕೆಲಸ ನಡೀತಾ ಉಂಟು. ಭಾರಿ ಒಂದು ನಂಡು ಕರಿ ಆಗ್ತಾ ಉಂಟು, ಭಯಂಕರ ಅಲ್ಲ. ನಂಡು ಅಂದರೆ ಒಂದೊಂದರ ನಂಡು. ಓಹೋ, ಒಂದು ಸಲ ನಿನ್ನೆ ಮೀನು ರೆಡಿ ಮಾಡಿದ ಅಶ್ರಫ್ನವರು ಭಾರಿ ಜಲ್ಸದಲ್ಲಿ ಭಾರಿ ಗಮ್ಮತ್ತಲ್ಲಿ ಒಂದು ಮೀನು ರೆಡಿಯಾಗಿದೆ. ನಿನ್ನೆ ಸ್ವಲ್ಪ ತಿಂದದ್ದು, ಇವತ್ತು ಮೀನು ಮಾತ್ರ ತಿನ್ನಬೇಕು.
ನೋಡಿ ಆಯ್ತಾ, ಫುಡ್ಡೆಲ್ಲ ರೆಡಿಯಾಗಿದೆ. ಒಳ್ಳೆ ಮೀನಿನ ತಲೆ ಉಂಟು ನೋಡಿ, ಟಾಪ್ ಮೀನಿನ ತಲೆ, ಮೀನು ತಲೆ, ನಂಡು ಅಡ್ಡಿಪೊಲಿ ನಂಡು ಆಗಿದೆ ನೋಡಿ.
ನೋಡಿ ಯೂಟ್ಯೂಬರ್ ಯೂಟ್ಯೂಬ್.
ಗಸಿ, ನೀರು ದೋಸೆ ಒಂದು ಒಂದು ಎಕ್ಸ್ಟ್ರಾ ಉಂಟಾಯ್ತಾ, ಮೂರುಂಟು.
ನೋಡಿ ನೋಡಿ ಯೂಟ್ಯೂಬ್ ಈಗ.
ಓ ಸೂಪರಾಗಿ ಉಂಟಾಯ್ತಾ. ತಿಂದು ನೋಡುವ ಯಾವ ಥರ ಇದೆ ಅಂತ. ಫಸ್ಟ್ ಒಂದು ಮೀನಿನ ತಲೆ ನನಗೆ ಭಯಂಕರ ಇಷ್ಟ ಆಯ್ತಾ, ಭಾರಿ ಖುಷಿ ಆಗ್ತದೆ. ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ, ಅವರು ಬೈದರೆ ಬೈಬೋದು. ಅಲ್ಲ ಎಂತ ಗೊತ್ತಲ್ಲ, ಇವಾಗ ಇವಾಗ ಹಸ್ರ ಮಾಡಿದ ಮೀನು ಕರಿ ಎಲ್ಲ ಉಂಟಲ್ಲ, ಭಾರೀ ಒಂದು ಟೇಸ್ಟ್ ಆಗ್ತದೆ, ಭಾರಿ ಖುಷಿ ಆಗ್ತದೆ ತಿನ್ನಲಿಕ್ಕೆ. ಸ್ವಲ್ಪ ಗಸಿಗೆ ಮುಕ್ಕಿ ಉಂಟಲ್ಲ, ಈ ಥರ ಒಂದು ಮೀನು ಗಸಿ ಮತ್ತೊಂದು ನೀರು ದೋಸೆ ಬಿಸಿ ಬಿಸಿ ಬಾಯಿಗೆ ಒಂದು ಹಾಕಿದಾಗ ಉಂಟಲ್ಲ, ಬೇರೆವೇ ಟೇಸ್ಟ್, ಸೂಪರಾಗಿ ಉಂಟು. ಸೊ ನಂಡು ಯಾವ ಥರ ಇದೆ ನೋಡುವ. ನಂಡು ಒಂದು ಸ್ವಲ್ಪ ತಿಂದು ಒಳ್ಳೆ ಗಸಿ ಆಯಿತಾ. ನಂಡು ಆ್ಯಾವರೇಜ್ ಆಗಿ ಉಂಟು, ಒಳ್ಳೆ ಸೂಪರಾಗಿ ಉಂಟು ನಂಡು ಸಹ. ಹ್ಞೂ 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 ನಂಡು ಸಹ ಸೂಪರಾಗಿ ಉಂಟು. ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ನಾನು ಎನಿಸ್ಕೊಡ್ತೇನೆ. ಮತ್ತೊಂದು ಹೊಸ ಹೊಸ ವಿಡಿಯೋಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬಾಯ್.